ಸದ್ದನ್ನ ಮಾಡಿರ್ತಕ್ಕಂಥ ಸುದ್ದಿ ಯಾವುದು ಅಂತ ನೋಡೋದಾದ್ರೆ ಕೋಲಾರ ಕಚ್ಚಾಟ, ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ, ಮಹಿಳಾ ಮಣಿಗಳ ಲೋಕಲ್ ಅಸ್ಮಿತೆ, ಹೈಕಮಾಂಡ್ ಸುಸ್ತು, ಗೋ ಬ್ಯಾಕ್, ಕಪ್ಪು ಬಾವುಟ, ಮೊಟ್ಟೆ ಪ್ರೊಟೆಸ್ಟ್ಗೆ ಕೇಸರಿ ಟೆನ್ಷನ್. ಮೂರೂ ಪಕ್ಷದಲ್ಲೂ ಒಂದಿಲ್ಲ ಒಂದಾಗಿರ್ತಕ್ಕಂಥ ಡೆವಲಪ್ಮೆಂಟ್ಗಳಿದು. ಇನ್ನ ಕಾಂಗ್ರೆಸ್ಗೆ ಕಗ್ಗಂಟಾಗಿದ್ದು ಆ 4 ಕ್ಷೇತ್ರ. ಕೋಲಾರ ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಪಾಲಾಗಿದೆ. ಇನ್ನು ಬಾಗಲಕೋಟೆಯಲ್ಲಿ ಹೆಣ್ಣು ಮಕ್ಕಳ ಆಟ ಅಥವಾ ಅವರ ಇಬ್ಬರ ಮಾತಿನ ವರಸೆ ಜೋರಾಗಿರುವಂಥದ್ದು. ಬಳ್ಳಾರಿ, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಫೈನಲ್ ಆಗಿದ್ರು ಒಳೇಟಿನ ಭಯ ಕಾಡ್ತಾ ಇರುವಂಥದ್ದು.
ಎರಡು ಗುಂಪಿಗೂ ನಾವು ಅವಕಾಶ ಕೊಡೋದಿಲ್ಲ. ಗುಂಪು ರಾಜಕಾರಣ ಇಲ್ಲಿಲ್ಲ. Discipline is more important. Even in any minister, MLA Lakshman ರೇಖೆನ cross ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ನೇರವಾಗಿ ಹೇಳಿದ್ದೀನಿ. ಸೊ ಅಲ್ಟಿಮೇಟ್ಲಿ ಅವರೆಲ್ಲ ಅಪಾಲಜಿ ಕೇಳಿದ್ರು. All are in line. ಎಲ್ಲರೂ ಸೇರಿ ಪಕ್ಷ ಏನು ಟಿಕೆಟ್ ಕೊಡ್ತಾರೆ, ನಾವು ಒಗ್ಗಟ್ಟು ಕೆಲಸ ಮಾಡಿ ಎಲೆಕ್ಷನ್ ಗೆಲ್ಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಒಬ್ಬ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತ, ನಮ್ಮ ಎಕ್ಸ್ ಮೇಯರ್ ಮಗ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, an youngster, a new face we have given.
ಎರಡೂ ಬಣದ ಮಧ್ಯೆ ಬೇರೆ ಏನೋ ವೈಮನಸ್ಸಿತ್ತು. ಆದರೆ ನನ್ನ ವಿಚಾರ ಬಂದಾಗ ಮುನಿಯಪ್ಪನವರಾಗಲಿ, ರಮೇಶ್ ಕುಮಾರ್ ಅವರಾಗಲಿ, ಇತರೆ ಎಲ್ಲ ಲೀಡರ್ಗಳು, ಸುಧಾಕರ್ ಅವರು ಎಲ್ಲರೂ ಇರ್ಬೋದು, ಅವ್ರು ಯಾರು ನನಗೆ ನನ್ನ ಕ್ಯಾಂಡಿಡೇಚರ್ ಬಗ್ಗೆ ಅವ್ರಿಗೆ ಯಾವುದೂ ತಕರಾರಿಲ್ಲ. ಅವರೆಲ್ಲರೂ ನನ್ನ ಜೊತೆಗೆ ಬಂದು ನನಗೆ ಸಹಾಯ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ. ನಾನು ಕಾಂಗ್ರೆಸ್ ಕ್ಯಾಂಡಿಡೇಟ್. ನನ್ನ 27 ವರ್ಷಗಳ ಕೆಲಸ ನೋಡಿ ನನಗೆ ಪಕ್ಷ ಇವನಾದರೆ ಸೂಕ್ತವಾಗಿರ್ತಾನೆ ಅಭ್ಯರ್ಥಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಇದರಲ್ಲಿ ಯಾವ ಬಣ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಬಣನೂ ಇಲ್ಲ.
ಇವತ್ತು ಏನು ಮಾನ್ಯ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರೇನು ಅಭ್ಯರ್ಥಿ ಆಗಿದಾರಲ್ಲ ಕಾಂಗ್ರೆಸ್ ಪಕ್ಷದ್ದು, ಅವ್ರ ಗಂಡನ ಮನೆ ಬೀದರ್, ಅಲ್ಲಿ ಕೇಳ್ಬೋದಿತ್ತಲ್ಲ, ಅಲ್ಲೂ ಜನರಲ್ ಇತ್ತಲ್ಲ, ಆ ಗಂಡನ ಮನೆ ಕ್ಷೇತ್ರದಿಂದಲೂ ಕೇಳ್ಬೋದಿತ್ತು. ಬಾಗಲಕೋಟೆನೇ ಯಾಕೆ? ಇವತ್ತು ಸೇಮ್ ಸಮುದಾಯದಳು, ಅದೇ ಸಮುದಾಯದ ಹೆಣ್ಣುಮಗಳು ಎಷ್ಟು ಕಷ್ಟಪಟ್ಟಿದ್ದೀನಿ ಕಳೆದ ಚುನಾವಣೆಯಲ್ಲಿ ಅಂತೇಳಿ ಅವ್ರಿಗೂ ಕೂಡ ಗೊತ್ತು. ಅವ್ರು ಉಸ್ತುವಾರಿ ಸಚಿವರಿದ್ರು, ಅವ್ರಿಗೂ ಕೂಡ ಗೊತ್ತು.
ನಾನೇ ಈ ಮನೆ ಮಗಳ್ರಿ ಸರ್. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈ ಜಿಲ್ಲೆಯಲ್ಲಿ ನಾನು ಹುಟ್ಟಿದ್ದೀನಿ. ಈ ಜಿಲ್ಲೆಯಲ್ಲಿ ಹುಟ್ಟಿರೋದ್ರಿಂದ ನಾನು ಈ ಜಿಲ್ಲೆಯ ಮಗಳಲ್ಲ.
ಇನ್ನು ಬಿಜೆಪಿಗೂ 4-5 ಕ್ಷೇತ್ರಗಳಲ್ಲಿ ಬೇಗುದಿಯದ್ದೇ ಭಯ. ಶಿವಮೊಗ್ಗದಲ್ಲಿ ಈಶ್ವರಪ್ಪರದ್ದೇ ಯಡಿಯೂರಪ್ಪನವರಿಗೆ ಟೆನ್ಷನ್. ಮಗನ ಭವಿಷ್ಯಕ್ಕೆ ಈಶ್ವರಪ್ಪ ಅಡ್ಡಿಯಾಗೋ ಭಯ ಕಾಡ್ತಾ ಇದೆ. ಹಾಗೆಯೇ ಬಾಗಲಕೋಟೆಯಿಂದ ಚಿತ್ರದುರ್ಗಕ್ಕೆ ಬಂದ ಗೋವಿಂದ ಕಾರಜೋಳರಿಗೆ ಮೊದಲ ದಿನವೇ ಭಾರಿ ಆಘಾತವಾಗಿರುವಂಥದ್ದು. ಉಳಿದಂತೆ ದಾವಣಗೆರೆ, ಬೆಳಗಾವಿ, ಬೀದರ್, ಕೊಪ್ಪಳದಲ್ಲೂ ಬಿಜೆಪಿಗೆ ಕಾಡ್ತಿದೆ ಭಯ.
ನಡೆಯೋಣ ನಾನು ಮತ್ತೆ ತಿಳಿಸ್ತೀನಿ. ನಾವು 3ನೇ ತಾರೀಕು ನಾಮಿನೇಷನ್ ಮಾಡ್ಬೇಕನ್ನೋದು ಕೂಡ ಆಲೋಚನೆ ಮಾಡಿದ್ವಿ. ಇನ್ನು ನಾ ಪಕ್ಕ ಮಾತಾಡಿ ನಿಮ್ಗೆ ನಾವು ಇನ್ನೂ ಕಾಲ ಮಿಂಚಿಲ್ಲ, ಟಿಕೆಟ್ ಕೇಳ್ತಾ ಇದೀವಿ. ಅವ್ರು ಕೊಡ್ತಾರೆ ಬಿಡ್ತಾರೆ, ಅವ್ರ ನಿರ್ಧಾರ, ಅವ್ರು ಏನು ಮಾಡ್ತಾರೆ ನೋಡ್ತೀವಿ.
ನಾನು ಅವ್ರು ಬಂದು ನನಗೆ ಮಾಹಿತಿ ಕೇಳಿದಾಗ ಈ ಪೋತಪ್ಪ ನಾಯಕನಿಗೆ ಎದುರ್ಕೊಂಡು ನಾನು ಮಾಹಿತಿ ಕೊಡ್ದಂಗೆ ಇರಕ್ಕಾಗಲ್ಲ. ನಾನು ಹಿಂದ್ ಬಿದ್ದು ಅಲ್ಲಿ ಬಿದ್ದು ಅವ್ರಿಗೆ ಮಾತಾಡಿ ಇವ್ರಿಗೆ ಮಾತಾಡಿ ಅವ್ರ ಮಗನ ಟಿಕೆಟ್ ತಪ್ಸು ಅಂತ ಹೇಳೋದಕ್ಕೆ ಅವನೇನ್ ದೊಡ್ಡ ಲೀಡರ್ ಅಲ್ಲ. ಅವನ್ ಅವನ ಸುಪುತ್ರ.
ದೇವ್ರ ಮುಂದೆ ಪ್ರಮಾಣ ಮಾಡಿ ಕೇಳಲಿ, ಅದೇನು ಚಂದ್ರಗುತ್ತಿ ಗಂಟೆ ಹೊಡಿತಾರಂತಲ್ಲ, ದೇವ್ರ ಹತ್ರ ಚಂದ್ರಗುತ್ತಿಯಲ್ಲಿ ಹೋಗಿ ಅದೇ ಪ್ರಮಾಣ ಮಾಡಿ ನಾನು ಲಿಂಗಾಯತ ಇದ್ದೀನಿ, ಲಿಂಗಾಯತರು ನಂಗೆ ಓಟ್ ಕೊಡಿ ಅಂತ ಕೇಳಿದವರು ಅಂತ ಹೇಳಿಬಿಡಲಿ. ನಾನು ಸವಾಲಾಗ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಕೂಪಮಂಡೂಕದ ವ್ಯವಸ್ಥೆಯಲ್ಲಿ ಬಹಳ ಜನ ಇದ್ದಾರೆ.
ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಒಂದಂತೂ ಸ್ಪಷ್ಟವಾಗಿರುವಂಥದ್ದು, ಎರಡೂ ಪಕ್ಷಗಳಿಗೂ ಕೂಡ ಒಳೇಟಿನ ಭಯ ಕಾಡ್ತಾ ಇದೆ ಮಧು. ಆದರೆ ಯಾರ ಒಳೇಟು ಪವರ್ಫುಲ್ ಆಗಿರುತ್ತೆ, ಯಾರ ಒಳೇಟು ಯಾರಿಗೆ ಒಂದು ಆಘಾತವನ್ನ ಉಂಟು ಮಾಡುತ್ತೆ, ಅದು ಪ್ರಶ್ನೆ ಇರುವಂಥದ್ದು.
ಈಗ ಬಹುತೇಕ ಎಲ್ಲ ಕ್ಷೇತ್ರಗಳ ಟಿಕೆಟ್ ಕೂಡ ಏನು ಕೋಲಾರದವರೆಗೆ ತುಂಬ ಕಗ್ಗಂಟಾಗಿತ್ತು ಕಾಂಗ್ರೆಸ್ಸಲ್ಲಿ ಉಳಿದ 3 ಕ್ಷೇತ್ರಗಳನ್ನು ಅನೌನ್ಸ್ ಮಾಡಿದ ನಂತರವೂ ಕೂಡ. ಆದರೆ ಈಗ ಎಲ್ಲವೂ ಕೂಡ ಫೈನಲ್ ಆಗಿರೋದ್ರಿಂದ ಕೋಲಾರವನ್ನು ಹೊರತುಪಡಿಸಿ ಬಾಕಿ ಕಡೆ ಒಳೇಟಿನ ಭಯ ಇದ್ದರೂ ಕೂಡ ಕಟ್ಟಿಂಗ್ ಎಡ್ಜಲ್ಲಿ ಸ್ವಲ್ಪ ಅಡ್ವಾಂಟೇಜ್ ಕಾಂಗ್ರೆಸ್ಗೆ ಕಾಣಿಸ್ತಾ ಇದೆ. ವೇರ್ಆಸ್ BJPಯಲ್ಲಿ ಈ ಸಮಸ್ಯೆಯ ಪರಿಹಾರವನ್ನು, ಯಾಕಂದರೆ ಸ್ವಾತಂತ್ರ್ಯವನ್ನು ಕೊಟ್ಟಿರೋದ್ರಿಂದ ಸ್ವಾತಂತ್ರ್ಯದ ಜೊತೆ ಈ ಸಮಸ್ಯೆಯನ್ನು ನಿಭಾಯಿಸುವಂಥ ಜವಾಬ್ದಾರಿ ಕೂಡ ನೀವೇ ತೆಗೆದುಕೊಳ್ಳಿ ಅಂತ ಒಂದು ಮೆಸೇಜನ್ನು ಯಡಿಯೂರಪ್ಪನವರು ಕೊಟ್ಟಿರೋದ್ರಿಂದ ಈಗ ಚಿತ್ರದುರ್ಗವನ್ನು ಯಾವ ರೀತಿ ನಿಭಾಯಿಸ್ತಾರೆ? ಯಾಕಂದರೆ ಚಂದ್ರಪ್ಪ ಇರ್ಬೋದು, ಅವ್ರ ಮಗ ಇರ್ಬೋದು, ಇವ್ರ ಜೊತೆ ಇದ್ದಂಥವ್ರೆ. ಇನ್ನು ಶಿವಮೊಗ್ಗದಲ್ಲಿ ಅವ್ರದೇ ಮಗನ ಸೋಲಾಗ್ಬಿಡುತ್ತೆ ಅಂತ ಏನು ನಿಶ್ಚಳವಾಗಿ ಹೇಳೋಕ್ಕಾಗದೆ ಹೋದ್ರು ಆತಂಕ ಏನಿದೆ, ಆ ಆತಂಕವನ್ನು ಸೃಷ್ಟಿಸಿರುವಂಥ ವಾತಾವರಣವನ್ನು ಯಾವ ರೀತಿ ತಿಳಿಗೊಳಿಸ್ಕೊಂತಾರೆ? ಈಗ ಹೈಕಮಾಂಡ್ ಏನೋ ಅಮಿತ್ ಶಾ ಕಡೆಯಿಂದ ಅಥವಾ ದೊಡ್ಡ ನಾಯಕರ ಕಡೆಯಿಂದ ಅವರನ್ನು ತುಂಬ ಏನು ಟಚ್ ಮಾಡೋಕ್ಕೆ ಹೋಗಬೇಡಿ, ಇಗ್ನೋರ್ ಮಾಡಿ ಅನ್ನುವಂಥ ಒಂದು ಮೆಸೇಜ್ಗಳು ಬಂದಿವೆ ಅಂತ ಏನು ರಿಪೋರ್ಟ್ಸ್ಗಳು ಫ್ಲೋಟ್ ಆಗ್ತಾ ಇದೆ. ಅದರ ಹೊರತಾಗಿಯೂ ಕೂಡ ಯಡಿಯೂರಪ್ಪನಂಥ ಸೀಸನ್ ರಾಜಕಾರಣಿ ಸಾಧ್ಯ ಆದಷ್ಟು ಏನು ಅಟ್ರಿಷನ್ಗಳನ್ನು ಕಡಿಮೆ ಮಾಡ್ಕೊಳ್ಳೋಣ, ಸ್ಮೂತಾಗಿ ಎಲೆಕ್ಷನ್ ಮಾಡೋಣ ಅನ್ನೋ ಒಂದು ಲೆಕ್ಕಾಚಾರದಲ್ಲೇ ಅವರು ಇಷ್ಟು ದಶಕಗಳ ಅನುಭವದ ಆಧಾರದಲ್ಲಿ ಮಾಡೋದ್ರಿಂದ ಕಡೆ ಕ್ಷಣದ ಪ್ರಯತ್ನವನ್ನೇನಾದರೂ ಈಶ್ವರಪ್ಪನವರ ವಿಚಾರದಲ್ಲಿ ಒಳದಾರಿಗಳನ್ನು ಹುಡುಕ್ತಾರ, ಅವರನ್ನು ರೀಚ್ ಔಟ್ ಆಗಲಿಕ್ಕೆ, ಕನ್ವಿನ್ಸ್ ಮಾಡಲಿಕ್ಕೆ ಅನ್ನುವಂಥದ್ದು ಕುತೂಹಲ ಇದೆ. ಆದರೆ ಈಗಾಗಲೇ ಇಗ್ನೋರ್ ಆಗಿರೋದ್ರಿಂದ ಒಂಥರ ಪೆಟ್ಟು ಬಿದ್ದಿರುವಂಥ ಹುಲಿ. ಈಗ ಎದುರಾಳಿ ಏನು ನಾಯಕರುಗಳು ಕೂಡ ಈಗ ಆಯನೂರು ಮಂಜುನಾಥ್ ಅಂತವ್ರು ಇರ್ಬೋದು, ಬೇರೆ ಬೇರೆ ನಾಯಕರುಗಳು ಸುಮ್ಮನೆ ಇವೆಲ್ಲ ನಿಲ್ಲಲ್ಲ ಅಂತ ಒಂದ್ಸಲ ಹೇಳಿದ್ರು. ನಿಂತ ಮೇಲೆ ಅಂದರೆ ಎಲ್ಲವೂ ಕೂಡ ಪ್ರೊವೊಕೇಶನ್ ಅಂತ ನಿಂತ ಮೇಲೆ ಇವರು ಲಾಸ್ಟಲ್ಲಿ ಕಡೆ ಕ್ಷಣದಲ್ಲಿ ಎತ್ಕೊಂಡ್ಬಿಡ್ತಾರೆ, ನಾಮಿನೇಷನ್ ವಾಪಸ್ ತೊಗೊತಾರೆ, ನಾಮಿನೇಷನ್ ಹಾಕಲ್ಲ, ಹೀಗೆ ಹಲವಾರು ಪ್ರೊವೊಕೇಶನ್ಗಳು ನಡೀತಾ ಇರೋದ್ರಿಂದ ಈಶ್ವರಪ್ಪನವ್ರಿಗೆ ಅವ್ರದ ಅಳುದುಳಿದಿರುವಂಥ ಸ್ಟೇಚರನ್ನು ಉಳಿಸ್ಕೊಬೇಕು ಅಥವಾ ಅದನ್ನು ಪ್ರೊಜೆಕ್ಟ್ ಮಾಡಬೇಕು ಅಂದರೆ ಅನಿವಾರ್ಯ ಆಗಿದೆ. ಸೊ ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಇನ್ನು ಬೆಳಗಾವಿನಲ್ಲಿ ಏನೇ ಹೇಳಿದ್ರು ಕೂಡ ಜಗದೀಶ್ ಶೆಟ್ಟರ್ ಅವ್ರನ್ನ ಏನು ಒಂದು ಕನ್ಸೆಂಟ್ ಆಗಿ ಎಲ್ಲರೂ ಇದು ಮಾಡಬೇಕು ಅಂತ ನಿನ್ನೆ ಏನು ಯತ್ನಾಳ್ ಅವರು ಬಲಿಕ ಬಕರಾಗ್ತಾ ಇದ್ದಾರೆ. ಇಲ್ಲಿ ಸೋತು ಹೋಗಿರೋರ್ನ ಸೋತು ಕಾಂಗ್ರೆಸ್ಗೆ ಹೋಗಿ ಅಲ್ಲೆಲ್ಲ ಸೋತು ಬಂದಿರೋರ್ಗೆ ಮತ್ತೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಬೆಳಗಾವಿ ನಾಯಕರು ಹೇಳಿದ್ರು ಬೇರೆ, ಆದರೆ ಬೆಳಗಾವಿಯಲ್ಲಿರುವಂಥ ಪಂಚಮಸಾಲಿ ಮತಗಳನ್ನು ಕೂಡ ಕನ್ಸಿಡರ್ ಮಾಡಬೇಕಲ್ಲ. ಸೊ ಇಂಥ ನಾಯಕರ ಅಂತ ಒಂದು ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯತಿರಿಕ್ತ ಪರಿಣಾಮಗಳು ಬೀರ್ತವೆ. ಸೊ ಈ BJPಗೆ ಸ್ವಲ್ಪ ಜಾಸ್ತಿ ಏನು ಬಾಯ್ಲಿಂಗ್ ಕಾಣಿಸ್ತಾ ಇದೆ. ಯಾವ ರೀತಿ ಫಿಕ್ಸ್ ಮಾಡ್ತಾರೆ ರಾಷ್ಟ್ರ ನಾಯಕರು ಇಲ್ಲಿನ ಪ್ರಚಾರವನ್ನು ಆರಂಭಿಸಿದ ನಂತರ ಅದು ಯಾವ ರೀತಿ ಏನು ಸ್ಪೆಸಿಫೈ ಆಗುತ್ತೆ ಅನ್ನೋಂಥದ್ದನ್ನು ನೋಡಬೇಕು. ವೆರಾಸ್ ಸಹಜವಾಗಿ ಚಾಮರಾಜನಗರದಲ್ಲಿ ಆಕಾಂಕ್ಷಿತರು ಬೇರೆ ಬೇರೆಯವರಿದ್ದರು. ಈಗ ಸುನಿಲ್ ಬೋಸ್ ಅವರು ತಗೊಂಡಿದ್ದಾರೆ. ತಗೊಂಡಿರೋದ್ರ ಜೊತೆಗೆ ಅಲ್ಲಿ ಗೆಲುವನ್ನು ಎನ್ಶೂರ್ ಮಾಡ್ಕೊಬೇಕು. ಅದು ಯಾವ ರೀತಿ ಅನ್ನುವಂಥದ್ದು ಒಳೇಟಿನ ಭಯ ಅಲ್ಲೂ ಕೂಡ ಇದ್ದಿದ್ದೇ. ಆದರೆ ಅದನ್ನು ಮೀರಿ ಗೆಲುವನ್ನು ಸಾಧಿಸ್ಕೊಳ್ಳಿಕ್ಕೆ ಮೈಸೂರಲ್ಲಾಗಿರ್ಬೋದು, ಚಾಮರಾಜನಗರದಲ್ಲಾಗಿರ್ಬೋದು, ಸ್ವತಃ CM ಅವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಬೇರೆ ಬೇರೆ ಮುಖಂಡರುಗಳ ಮೀಟಿಂಗ್ಗಳಾಗಿರೋದು ಮತ್ತು ಅಖಾಡಕ್ಕಿಳಿದು ಎಲ್ಲರೂ ಕೂಡ ಕೆಲಸ ಮಾಡಿರುವಂಥ. ಆದರೆ ಕೋಲಾರದ ವಿಚಾರದಲ್ಲಿ ಮಾತ್ರ ನಿಜಕ್ಕೂ ಒಂದು ರೀತಿ ಸಸ್ಪೆನ್ಸ್ ಇದೆ. ಈಗ ಎರಡು ಆಯಾಮಗಳನ್ನು ಅಲ್ಲಿ ಗಮನಿಸ್ಬೋದು. ಇಲ್ಲಿ ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಅಂತ ಬಂತು. ಯಾರು ನಾಯಕ? ಟಿಕೆಟ್ ಗಳಿಸಿದ್ರೆ ಅವ್ರು ನಾಯಕ ಆಗ್ತಿದ್ರು, ತಪ್ಪಿಸಿದ್ರು ಕೂಡ ತಪ್ಪಿಸೋರು ನಾಯಕ ಆಗ್ತಿದ್ರು. ಸೊ ಈಗ ತಪ್ಪಿಸಿರುವಂಥ ಪ್ರಯತ್ನದಲ್ಲಿ ಈಗ ಹನುಮಂತಯ್ಯ ಅವರ ಹೆಸರನ್ನ ಎಷ್ಟೇ ಮುನ್ನೆಲೆಗೆ ತಂದರೂ ಕೂಡ ಮೂಲ ಉದ್ದೇಶ ಇದ್ದಿದ್ದು, ಅಜೆಂಡಾ ಇದ್ದಿದ್ದು ಮುನಿಯಪ್ಪ ಅವರ ಫ್ಯಾಮಿಲಿ ಬರಬಾರ್ದು, ಅದರಲ್ಲೂ ಚಿಕ್ಕ ಪೆದ್ದಣ್ಣ ಬರಬಾರ್ದು, ಮೊನ್ನೆ ಇನ್ನು ರಿಸೈನ್ ಮಾಡಿ ಇಲ್ಲಿ ಬಂದ್ಬಿಟ್ರೆ ಸರ್ಕಾರಿ ಸೇವೆ ಅಂತ ಇವ್ರು ಕೊಡಬೇಕಾ ಅನ್ನುವಂಥ ಪ್ರಶ್ನೆ. ಸೊ ಅವರ ನಾಯಕತ್ವಕ್ಕೆ ಪೆಟ್ಟನ್ನು ಕೊಡುವಂಥ ಎಲ್ಲ ಒಂದು ಲೆಕ್ಕಾಚಾರವನ್ನು ಮಾಡಾಗಿದೆ. ಈಗ ಅದರಲ್ಲಿ ಸಫಲತೆ ಕಂಡಿದೆ. ಸೊ ಅದಕ್ಕೆ ಪರ್ಯಾಯ ಉತ್ತರವನ್ನು ಯಾವ ರೀತಿ ಕೊಡ್ತಾರೆ ಮುನಿಯಪ್ಪ ಅನ್ನೋದು ಕುತೂಹಲ. ಮುಂದಿನ ಬೆಳವಣಿಗೆಗಳಿಗೆ ನಾನು ಜವಾಬ್ದಾರಿ ಅಲ್ಲ ಅಂತ ಈಗಾಗಲೇ ಹೇಳಿದ್ದಾರೆ. ಆದರೆ ಅದರ ಹೊರತಾಗಿ ಅವರನ್ನ ಯಾವ ಕಾರಣಕ್ಕೆ ಇಳಿಸಬೇಕು ಅಂತ ಡಿಸೈಡ್ ಮಾಡಿದ್ರಲ್ಲ, ಆ ಕಾರಣವನ್ನು ಸರಿ ಅಂತ ಅವರು ಪ್ರೂವ್ ಮಾಡಬೇಕಾದ್ರೆ ಈಗ ಯಾರ್ಯಾರು ಬಂಡಾಯ ಬಾವುಟವನ್ನು ಆರಿಸಿ ರಾಜೀನಾಮೆಯವರೆಗೂ ಕೂಡ ಬಂದಿದ್ರು. ಅದು ಏನು ಸ್ಟೇಜ್ ಮ್ಯಾನೇಜ್ಮೆಂಟು ಅಥವಾ ಆರ್ಗ್ಯಾನಿಕ್ಕು, that is secondary. ಆದರೆ ಸುಧಾಕರ್ ಇರ್ಬೋದು, MC Sudhakar ಮತ್ತು MLCಗಳು ಮತ್ತು ಶಾಸಕರುಗಳು, ನಂಜೇಗೌಡ ಇರ್ಬೋದು, ಮಾಲೂರಲ್ಲಿ ಕೊತ್ತೂರು ಮಂಜುನಾಥ್ ಇರ್ಬೋದು, ಇವರೆಲ್ಲರೂ ಸಾಲಿಡ್ ಆಗಿ ಇವ್ರನ್ನ ಅಂದರೆ ಈ ಹೈಕಮಾಂಡ್ ಯಾರನ್ನ ಪಿಕ್ ಮಾಡಿದೆಯಲ್ಲ, ಔಟ್ಸೈಡರ್, ಇಲ್ಲಿನ ಲೋಕಲ್ ಏನೋ ಭಿನ್ನಮತವನ್ನು ಸರಿ ಮಾಡಬೇಕು ಅನ್ನೋ ಕಾರಣಕ್ಕೆ ಆ ಹೊರಗಿನ ಅಭ್ಯರ್ಥಿಯನ್ನು ಗೆಲ್ಲಿಸುವ ಮೂಲಕ ಮತ್ತೊಂದು ಸುತ್ತಿನ ಹೊಡೆತವನ್ನು ಮುನಿಯಪ್ಪ ಅವರ ಒಂದು ಸ್ಟೇಚರ್ ಮೇಲೆ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿದೆ. ಆದರೆ ಅದನ್ನು ಮೀರಿ ಮುನಿಯಪ್ಪ ಅವರು ಅವರ ಅಸ್ತಿತ್ವವನ್ನು ಅಟ್ the cost of ಪಕ್ಷದ ಮುಜುಗರ ಮುಂದೆ ಏನಾದರೂ ಮಾಡ್ತಾರಾ ಅಥವಾ ಅಂಥದ್ದೊಂದು ಆಗುತ್ತಾ, ಅವರ ಅಸ್ತಿತ್ವ ಅಂತ ಬರುತ್ತೆ. ಇವಾಗ ಗಾಯಗೊಂಡಿದ್ದಾರೆ, ಸೊ ಅದನ್ನು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಒಂದು ಕ್ಷೇತ್ರದ ಕುತೂಹಲ ಸದ್ಯಕ್ಕೆ ಕಾಯ್ದುಕೊಂಡಿದೆ. ರಾಘವೇಂದ್ರ,
ಖಂಡಿತವಾಗಿ. ಇನ್ನು ಪಟೇಲ್ರೆ, ನಾವು ಇವತ್ತು ಕೋಲಾರದ ಸ್ಥಿತಿಯನ್ನು ಗಮನಿಸ್ತಾ ಇದ್ರೆ ಈಗ ಇಬ್ಬರು ಬಣದವರು ಅಲ್ಲ ಅಂತವ್ರಿಗೆ ನಾವು ಮೂರನೇ ವ್ಯಕ್ತಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಾ ಇದ್ರು ಕೂಡ ಅದು ಮೇಲ್ನೋಟಕ್ಕೆ ಕಾಣುವಷ್ಟು ಆ ಎಲ್ಲ ಕಸಿವಿಸಿ ಕಡಿಮೆ ಆಗಿದೆ. ಯಾಕಂದ್ರೆ ಮುನಿಯಪ್ಪ ಡೆಲ್ಲಿಗೆ ಬೇರೆ ಹೊರಟು ತೆರಳಿದ್ದಾರೆ ಈಗ.
ಎಸ್, ಹೌದು, ಮುನಿಯಪ್ಪ ಹೇಳಿದರು ಎಡಗೈ ಅವರು ಫಸ್ಟು ಡಿಪೆಂಡ್ ಮಾಡ್ಕೊಳ್ಳೋದು, ನೀವು ಎಡಗೈ ಕೊಡಬೇಕು, ಬಲಗೈಗೆ 3 ಟಿಕೆಟ್ಗಳನ್ನ ಕೊಟ್ಟಿದ್ದೀರಾ, ಕಲಬುರಗಿ, ವಿಜಯಪುರ ಮತ್ತು ಚಾಮರಾಜನಗರದಲ್ಲಿ 3 ಟಿಕೆಟ್ ಕೊಡ್ತಿದ್ದಾರೆ. ಹಾಗಾಗಿ ಕನಿಷ್ಠ 2 ಕೊಡಬೇಕು. BJPಯಲ್ಲಿ ಕೂಡ 2 ಎಡಗೈಗೆ ಟಿಕೆಟನ್ನು ಕೊಟ್ಟಿದ್ದಾರೆ ಅಂತ ಅವರ ವಾದ ಆಗಿತ್ತು. ಹಾಗಾಗಿ ನನ್ನ ಹಳಿಂಗೆ ಕೊಡಿ, ಚಿಕ್ಕಪೆದ್ದಣ್ಗೆ ಕೊಡಿ, is A able sub registrar ಆಗಿದ್ದರು, ಅಡ್ಮಿನಿಸ್ಟ್ರೇಷನ್ ಗೊತ್ತಿತ್ತು ಅಂತ ಹೇಳಿ ಅವರು ಡಿಪೆಂಡ್ ಮಾಡ್ತಾರೆ. ಕೊನೆಗಳಿಗೆವರೆಗೂ ಹೈಕಮಾಂಡ್ಗೆ ಇದೇ ಎಚ್ಚರಿಕೆ ಕೊಡ್ತಿದ್ರು, ನೀವು ಎಡಗೈ ಅಭ್ಯರ್ಥಿ ಕೊಡಲಿಲ್ಲ ಅಂತ ಹೇಳಿದ್ರೆ ಕಲಬುರಗಿಯಲ್ಲಿ ನಿಮ್ಮ ಅಳಿಯ ಸೋಲ್ತಾನೆ, ಅದು ವಿಜಯಪುರದಲ್ಲಿ ಎಫೆಕ್ಟ್ ಆಗುತ್ತೆ, ಬೇರೆ ಬೇರೆ ಕಡೆ ಚಿಕ್ಕಬಳ್ಳಾಪುರದಲ್ಲಿ ಎಫೆಕ್ಟ್ ಅಂತೇಳಿ ಎಲ್ಲ ಒಂದು ಕಡೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದರು.
ಒಂದು ನಿಮಿಷ, ಈಗ ಮುನಿಯಪ್ಪ ಮಾತನಾಡ್ತಿದ್ದಾರೆ, ನೋಡೋಣ.
ಆದರೆ ಕಾರಣಾಂತರಗಳಿಂದ ಶಾಸಕರು ನಾವು ಒಟ್ಟಿಗೆ ಒಗ್ಗಟ್ಟಾಗಲಿಲ್ಲ, ಭಿನ್ನಾಭಿಪ್ರಾಯ ಬಂದಿದ್ದರಿಂದ ಅವ್ರಿಗೆ ಹೈಕಮಾಂಡ್ ಕೊಡೋ ತೀರ್ಮಾನ ಮಾಡಿದರು. ವಿಶೇಷವಾಗಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರಿಗೆ, ರಾಹುಲ್ಜಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಹಾಗೂ ವೇಣುಗೋಪಾಲ್ ಅವರಿಗೆ ಮತ್ತು ಇಲ್ಲಿನ ಇನ್ಚಾರ್ಜ್ ಇರುವ ಸುರ್ಜೇವಾಲ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಅವರು ನಮ್ಮ ಹೆಸರನ್ನ ತೀರ್ಮಾನ ಮಾಡಿದರು, ಆದರೆ ನಮ್ಮಲ್ಲಿ ಒಟ್ಟಭಿಪ್ರಾಯ ಬರದೇ ಇರೋ ಕಾರಣ ಅನಿವಾರ್ಯವಾಗಿ ಅವರು ಬೇರೊಬ್ಬ ಅಭ್ಯರ್ಥಿಯನ್ನು ಕೊಡೋಕ್ಕೆ ತೀರ್ಮಾನ ಮಾಡಿದರೆ. ಅವರ ತಂದೆ ಇತಿಹಾಸ ಇದೆ, ಗೌತಮ್ ಅವರ ತಂದೆ ಮೇಯರ್ ಆಗಿದ್ದರು. ನಾನು ಕೂಡ ಒಂದು ಸಂದರ್ಭದಲ್ಲಿ ರಾಜ್ಯಸಭೆಗೆ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಾಗ ಪ್ರಯತ್ನ ಮಾಡಿದೆ, ಅವರಿಗೆ ಎಟ್ಕಲಿಲ್ಲ. ನಿರಂತರವಾಗಿ ಕಾಂಗ್ರೆಸ್ಸಲ್ಲಿ ಸೇವೆ ಮಾಡ್ತಾ ಇದ್ದಾನೆ ಗೌತಮ್. ಈಗ ಸೆಂಟ್ರಲ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದಾನೆ, ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾನೆ ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ. ಅವರು ಆಯ್ಕೆ ಮಾಡಿರೋದನ್ನು ನಾವು ಸ್ವಾಗತ ಮಾಡ್ತೇವೆ. ಮತ್ತು
ಮುನಿಯಪ್ಪ ಹೇಳ್ತಾ ಇದ್ರು ಸ್ವಾಗತ ಮಾಡ್ತೀವಿ ಅಂತ, ಅಂದ್ರೆ ಶಮನ ಆಯ್ತಾ ಅಂತ?
ಇಲ್ಲ, ಈಗ ಅನಿವಾರ್ಯತೆ. ಯಾಕಂತ ಹೇಳಿದ್ರೆ ಅವರು ರಾಜೀನಾಮೆ ಕೊಟ್ಟರೆ ಮುನಿಯಪ್ಪ ಕೊಡಬೇಕಿಲ್ಲ, ಅವ್ರ ಮಗಳು ಕೊಡಬೇಕು. ಅವ್ರ ಜೊತೆ ಎಕ್ಸ್ಟ್ರಾ ಇನ್ನೊಬ್ಬರು MLA ಇಲ್ಲ. ಮುನಿಯಪ್ಪ ಕೊಟ್ಟರೆ ಅವರಿಗೆ ರಾಜಕೀಯ ಭವಿಷ್ಯ ಅಲ್ಲಿಗೆ ಮುಗ್ದಂಗೆ, ಮಂತ್ರಿ ಸ್ಥಾನ. ಇನ್ನು ಅವ್ರ ಮಗಳು ಕೊಟ್ಟರೆ ಅವ್ರಿಗೂ ಕೂಡ ಭವಿಷ್ಯ ಮುಗ್ದಂಗೆ. ಅನಿವಾರ್ಯವಾಗಿ ಅವ್ರು ಎಡಗೈ ಕೇಳಿದ್ರಲ್ಲ, ಎಡಗೈ ಹೆಸರಿನಲ್ಲಿ ಲಾಬಿ ಮಾಡಿದ್ರು. ಎಡಗೈ ಕೊಟ್ಟಿದ್ರೆ ಅನಿವಾರ್ಯವಾಗಿ ಮತ್ತು ಎಡಗೈ ಮತದಾರರಿಗೂ ಅವ್ರು ನೀವು ಓಟ್ ಹಾಕಬೇಡಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರು ಎಡಗೈ ಆಗಿದ್ದಾರೆ. ಈ ಒಂದು ಸ್ಟ್ರಾಟಜಿ ಮಾಡಿರುವಂಥದ್ದು. ಮತ್ತು ಇವ್ರಿಗೆ ಹನುಮಂತಯ್ಯರು ಕೊಟ್ಟಿಲ್ಲ, ನಾವು ಹೇಳ್ದವ್ರು ಕೊಟ್ಟಿದ್ದು ನೀವು ಕೆಲಸ ಮಾಡಿದ್ದು ಇಬ್ರಿಗೂ ಮಾಡಿದ್ರೆ. ನೀವು ಅದೇ ಸೇಮ್ ಪೊಸಿಷನ್ ಈಗ ಬೆಂಗಳೂರು ಸೆಂಟ್ರಲ್ಲಿ ಇರ್ತಕ್ಕಂಥದ್ದು. ಬೆಂಗಳೂರು ಸೆಂಟ್ರಲ್ಲಿ ನಿಮಗೆ ಅಮಾನತ್ ಬ್ಯಾಂಕ್, ಕೋಆಪರೇಟಿವ್ ಬ್ಯಾಂಕ್ ಅವ್ಯವಹಾರ ದೊಡ್ಡ ಮಟ್ಟದ ಸುದ್ದಿ ಸದ್ದು ಮಾಡಿತು. ಅದರಲ್ಲಿ ಪ್ರಮುಖವಾಗಿ ರೆಹಮಾನ್ ಖಾನ್ ಅವರ ಹೆಸರು ಕೇಳಿ ಬಂದಿತ್ತು. ರೆಹಮಾನ್ ಖಾನ್ ಅವರ ಪುತ್ರ ಮನ್ಸೂರ್ ಅಲಿ ಖಾನ್ ಅವರಿಗೆ ಈಗ ಬೆಂಗಳೂರು ಸೆಂಟ್ರಲ್ ಟಿಕೆಟ್ ಕೊಟ್ಟಿರ್ತಕ್ಕಂಥ ಆ ಬ್ಯಾಂಕು ಸಾವಿರಾರು ಕೋಟಿ ಹಗರಣದ ಇರತಕ್ಕಂಥ ಬ್ಯಾಂಕು, ಅವ್ರ ಮೇಲೆ ಗಂಭೀರ ಆರೋಪ ಬಂದಿತ್ತು. ಇವತ್ತು ಸಾವಿರಾರು ಲಕ್ಷಾಂತರ ಜನ ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆಗಿರುವಂಥದ್ದು ಮತ್ತು ಅದು ಈಗ ಪ್ರತಿಧ್ವನಿಸ್ತಿದೆ. ಹಾಗಾಗಿ ಎಲ್ಲ ಒಂದು ಕಡೆ ಈ ಅಮಾನತ್ ಕೋಆಪರೇಟಿವ್ ಬ್ಯಾಂಕ್ ಇಶ್ಯೂಸು ಮುಸ್ಲಿಮ್ಸ್ ಒಳಗಡೆ ಕೂಡ ಒಂದಷ್ಟು ಒಗ್ಗಟ್ಟು ಬರಲಿಕ್ಕೆ ಆಗ್ತಾ ಇಲ್ಲ. ನಿಮಗೆ ಜಮೀರ್ ಅಹಮದ್ ಅವರು ಹೋಗ್ತಾ ಇಲ್ಲ, ಆಟಕ್ಕಷ್ಟೇ ಅಲ್ಲೇ ಹೋಗೋದು ಬರೋವಂಥದ್ದು. ಯಾರು ಎನ್ ಎ ಹ್ಯಾರಿಸ್ ತಯಾರಿಲ್ಲ. ಯಾಕಂದರೆ ಇವರು ಮನ್ಸೂರ್ ಅಲಿ ಖಾನ್ ರವರು ನಿಂತಿರ್ತಕ್ಕಂಥದ್ದು, ಈ ಅಮಾನತ್ ಬ್ಯಾಂಕು ಇಶ್ಯೂಸ್ಗಳಿರ್ತಕ್ಕಂಥದ್ದು.
ಮತ್ತು ಅವ್ರ ಮಗನೂ ಕೂಡ ಕೇಳ್ತಾ ಇದ್ರು.
ಅವರ ಮಗನ ಕೇಳಿದ್ರು ನಲ್ಪಾಡೋದಕ್ಕೆ ಹೋಗ್ತಾ ಇಲ್ಲ.
ಖಂಡಿತ
ಅಟ್ the same time ನೀವು ಸರ್ವೋಜ ನಗರದ MLA minister ಅವರು ಚಿಕ್ಕಮಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದಾರೆ, ಯಾರು KJ George ಅವರು ಕೂಡ ಹೋಗ್ತಿಲ್ಲ. ಇಲ್ಲೂ ಕೂಡ ಒಳ ಏಟು ಆರಂಭ ಆಗಿದೆ ಇಲ್ಲಿ ಬೆಂಗಳೂರು ಸೆಂಟ್ರಲ್ ಯಾರು ಮನ್ಸೂರ್ ಅಲಿ ಖಾನ್ ಅವ್ರಿಗೆ. ಯಾಕಂತ ಹೇಳಿದ್ರೆ ಇನ್ನೊಂದು ಒಳ ಏಟು ಅಂತೇಳಿದ್ರೆ ಅದು ಇಂಟರ್ನಲ್ಲಿ ಅಮಾನತ್ ಕೋಆಪರೇಟಿವ್ ಬ್ಯಾಂಕ್ನ ಸಾವಿರಾರು ಕೋಟಿ ಅಕ್ರಮ ಮತ್ತು ಹಗರಣ ಬ್ಯಾಂಕ್ ಮುಚ್ಚಿರೋ ವಿಚಾರ ಕೂಡ ಹಲವಾರು ಮುಸ್ಲಿಮರು ಬೀದಿ ಪಾಲಾಗಿರೋ ಅದು ಕೂಡ ಪ್ರತಿಧ್ವನಿಸ್ತಿರ್ತಕ್ಕಂಥದ್ದು.
ಖಂಡಿತ
ಇದು ಒಂದು ಭಾಗ. ಮತ್ತೊಂದು ಕಡೆ ನಿಮಗೆ BJPದು ನಾವು ಗಮನಿಸಿದರೆ ಬೆಳಗಾವಿಯಲ್ಲೂ ಕೂಡ ಪಂಚಮಸಾಲಿ ಇನ್ನೊಬ್ಬರು ನಿಲ್ಲಕ್ಕೆ ಹೊರಟಿದ್ದಾರೆ. ಇನ್ನು ರಾಯಚೂರಿನಲ್ಲಿ BV ನಾಯಕರವರು ಅಮರೇಶ್ವರ ನಾಯಕರು ಕೊಟ್ಟಿದ್ದಕ್ಕೆ ಈಗ ಇವತ್ತು ಕೂಡ ಗಲಾಟೆ ಆಗ್ತಿರುವಂಥದ್ದು. ನಿಮಗೆ ಚಿತ್ರದುರ್ಗದಲ್ಲಿ ದೊಡ್ಡ ಗಲಾಟೆ ಆಗ್ತಿದೆ. ಶಿವಮೊಗ್ಗದಲ್ಲಿ ಯಾವ ಹಿಂದುತ್ವವನ್ನು ಮೈಗಂಟಿಸ್ಕೊಂಡಿದ್ರು ನಾನು ಫೈರ್ ಬ್ರ್ಯಾಂಡ್ ಅಂತ ಹೇಳ್ತಿದ್ರು, ಅವರಿಗೆ ಭಾರತೀಯ ಜನತಾ ಪಕ್ಷ ಫೈರ್ ಮಾಡ್ತಾರೆ, ಅವರು ಕೂಡ ರೆಬಲ್ ಆಗಿರುವಂಥದ್ದು.
ಖಂಡಿತ ಖಂಡಿತ
ಇವೆಲ್ಲವೂ ಘಟನೆಗಳಿದೆ. ಹಾಗಾಗಿ ಏಪ್ರಿಲ್ 2ನೇ ತಾರೀಕು ಅಮಿತ್ ಶಾ ಅವರು ರಾಜ್ಯಕ್ಕೆ ಬರ್ತಿದ್ದಾರೆ. ಚಿತ್ರದುರ್ಗ ವಿಶೇಷವಾಗಿ ಸಭೆಯನ್ನು ಕರೆದಿದ್ದಾರೆ. ಚಿಕ್ಕಬಳ್ಳಾಪುರ ಇದಾಗಿದೆ ಅಂತೇಳಿ ಚಿಕ್ಕಬಳ್ಳಾಪುರನ್ನು ಸಭೆ ಕರೆದಿದ್ದಾರೆ.
ಖಂಡಿತ.
ಇನ್ನು ಬೆಂಗಳೂರಲ್ಲೂ ಇವೆಲ್ಲವೂ ಕೂಡ ಸಭೆ ಕರೆದಿದ್ದಾರೆ. ಒಟ್ಟಾರೆ ಯಾವುದೇ ಪಕ್ಷಕ್ಕಿರ್ಬೋದು ಈ ಒಳೇಟುಗಳಿದೆಯಲ್ಲ ಅದು ಗೊತ್ತಾಗಲ್ಲ, ಅದಕ್ಕೆ ಮೂಗಿನೇಟ್ ಅಂತಲೂ ಕೂಡ ಕರೀತಾರೆ.
ಲೋಕಸಭೆ ಚುನಾವಣೆಗೆ ದಿನಗಣನೆ ಶುರುವಾಗಿರುವಂಥ ಸಮಯ ಇದು. ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿನ ಟ್ರೆಂಡ್ ಹೇಗಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಹೇಳ್ತಾ ಇದ್ದಾರೆ, ಯಾರೆಲ್ಲರ ಬಲಾಬಲ ಹೇಗಿದೆ ಅನ್ನೋದನ್ನ ಹೇಳ್ತೀವಿ ಇವತ್ತಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದ ಚಿತ್ರಣ ಹೇಗಿದೆ ಅನ್ನೋದನ್ನ ನೋಡೋಣ ಕ್ಷೇತ್ರ ಕುರುಕ್ಷೇತ್ರದಲ್ಲಿ. ಮಂಡ್ಯದಲ್ಲಿ ಗೆಲ್ಲೋದು ಮಣ್ಣಿನ ಋಣವೋ ಸ್ವಾಭಿಮಾನವೋ? ಸುಮಲತಾ ನಡೆ ಇನ್ನೂ ಕೂಡ ನಿಗೂಢವಾಗಿರ್ತಕ್ಕಂಥದ್ದು. ಮಂಡ್ಯದಲ್ಲಿ ಗೆಲ್ಲೋದು ಮಣ್ಣಿನ ಋಣವೋ ಸ್ವಾಭಿಮಾನವೋ? ಸುಮಲತಾ ನಿಗೂಢ ನಡೆಯನ್ನ ಇಡ್ತಾ ಇದ್ದಾರೆ. ಮೈತ್ರಿ ನಾಯಕರಿಗೆ ಟೆನ್ಷನ್ ಟೆನ್ಷನ್ ಆಗ್ತಿರುವಂತಹ ಸಂದರ್ಭ ಇದು. ರಣರಣ ಮಂಡ್ಯ ಕಣದಲ್ಲಿ ಹಾರ್ಟ್ ಅಟ್ಯಾಕ್ ಅಸ್ತ್ರವನ್ನ ಕೂಡ ಪ್ರಯೋಗ ಮಾಡಲಾಗಿದೆ ಇವತ್ತು. ಇನ್ನ ಮಂಡ್ಯದ ಸಸ್ಪೆನ್ಸ್ಗೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ಸಂಸದ ಸುಮಲತಾ. ಬೆಂಗಳೂರಿನ ಜೆಪಿ ನಗರದ ಮನೆ ಬಳಿ ಬೆಂಬಲಿಗರ ಸಭೆಯನ್ನ ಮಾಡಿ ಮಾತನಾಡಿದ್ದಾರೆ, ನೋಡೋಣ.
ಮಂಡ್ಯ ಮಣ್ಣಿನ ಋಣ, ಆ ಗುಣ ಎಂದಿಗೂ ಬಿಡೋ ಪ್ರಶ್ನೆನೇ ಇಲ್ಲ. ಒಂದು ರಾಜಕೀಯವಾದ ಒಂದು ನಿರ್ಧಾರಗಳು ಎಲ್ಲವೂ ಮಂಡ್ಯದ ಜೊತೆಯಲ್ಲೇ ಅದು ಇರುತ್ತೆ ಹೊರತು ಇನ್ ಎಲ್ಲೂ ಇರಲ್ಲ. ಮಂಡ್ಯದಲ್ಲೇ ಬಂದು ನಾನು ಇದೇ 3ನೇ ತಾರೀಕಿಗೆ ಬರ್ತೀನಿ. 3ನೇ ತಾರೀಕು ನಾನು ಮಂಡ್ಯದಲ್ಲೇ ಸಭೆ ಮಾಡ್ತೀನಿ. ನನ್ನ ನಿರ್ಧಾರ ಏನು ಅಂತ ನಾನು ಅಲ್ಲೇ ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಪಡಿತೀನಿ.
ಇನ್ನ ಇವತ್ತು ಚರ್ಚೆ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಅಸ್ತ್ರವನ್ನ ಕೂಡ ಪ್ರಯೋಗ ಮಾಡಲಾಗಿದೆ. ಇವೆಲ್ಲವನ್ನ ಇಟ್ಟುಕೊಂಡು ನೋಡೋದಾದ್ರೆ ಮೊದಲು ಒಂದು ಕಡೆ ಸುಮಲತಾ, ಇನ್ನೊಂದು ಕಡೆ ಅನಾರೋಗ್ಯವನ್ನ ರಾಜಕೀಯ ಅಸ್ತ್ರವನ್ನಾಗಿ ಬಳಕೆ ಮಾಡುವಂತ ಒಂದು ಪ್ರಕ್ರಿಯೆ ಕಾಂಗ್ರೆಸ್ನಿಂದ, ಇದು ಸಫಲ ಆಗುತ್ತಾ? ಯಾವ ರೀತಿಯಾಗಿರ್ತಕ್ಕಂಥ ಟ್ವಿಸ್ಟ್ ಸಿಗುತ್ತೆ ಅಂತ?
ಕಳೆದ ಸಲ ಮಂಡ್ಯದಲ್ಲಿ ಏನಾಗಿತ್ತು, ಸುಮಲತಾ ಅವರಿಗೆ ವೈಯಕ್ತಿಕವಾಗಿ ಅವರ ವ್ಯಕ್ತಿ ಕೇಂದ್ರಿತವಾಗಿ ನಡೆದಂಥ ದಾಳಿಗಳು ಅನುಕಂಪವನ್ನು ಕೂಡ ಹುಟ್ಟುಹಾಕಿತ್ತು, ಸೃಷ್ಟಿ ಮಾಡಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ಓಪನ್ ಸೀಕ್ರೆಟ್. ಸೊ ಈ ಸಲ ಕುಮಾರಸ್ವಾಮಿ ಅವರಿಗೆ ಆಲ್ರೆಡಿ ಏನು ಸೋಲಿನ ಮಗನ ಸೋಲಿನ ಒಂದು ಏನು ಬೇಜಾರೇನಿದೆ, ಆ ಬ್ಯಾಗೇಜು, ಅದಕ್ಕೆ ಜೊತೆಗೆ ಇಂತಹ ಒಂದು ವೈಯಕ್ತಿಕ ಹೇಳಿಕೆಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಎನ್ಕ್ಯಾಶ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಈ ಬಗ್ಗೆ ಈಗಾಗಲೇ ನಾಯಕರುಗಳು, ಸ್ಥಳೀಯ ನಾಯಕರುಗಳು ಬಂಡಿ ಸಿದ್ದೇಗೌಡ ಅವರಿಗೆ ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಸೂಕ್ಷ್ಮವಾಗಿ ಹೇಳಿದ್ದಾರೆ ಅನ್ನುವಂಥ ವರದಿಗಳು ಕೂಡ ಇದೆ. ಅಂಥ ಹೇಳಿಕೆಗಳನ್ನು ಅಥವಾ ಬೇರೆ ಯಾವುದೇ ನಾಯಕರುಗಳು ಕೊಡಬಾರ್ದು ಅಂತ. ಇನ್ನು ಅದರ ಹೊರತಾಗಿ ಸುಮಲತಾ ಅವರು ಈಗಾಗಲೇ ನೋಡಿದ್ವಿ, ಕಳೆದ ಸಲ ಹೇಗೆ ಅಂಬರೀಷ್ಗೆ ಅಂತ ಅವರು ಹೇಗೆ ಭಿನ್ನವಾಗಿ ನಿಲ್ತಾರೆ ಅಂತಂದರೆ, ಒಂದು ರಾಜಕಾರಣಕ್ಕೆ ಬೇಕಿರುವಂಥ ಒಂದು ಸೀಸನ್ಡ್ ಅಪ್ರೋಚ್ ಏನಿದೆ ಅದನ್ನು ತುಂಬ ಚೆನ್ನಾಗಿ ಆರ್ಟಿಕ್ಯುಲೇಟ್ ಮಾಡ್ಕೊಂಡು ಬಂದಿರುವಂಥ ರಾಜಕಾರಣಿಯಾಗಿ ಎವಾಲ್ವ್ ಆಗಿರೋದು. ಮೊದಲ ಸಲ ಬಂದಿರೋದು ಅಂತ ಅನ್ಸೋದೇ ಇಲ್ಲ ನಿಜವಾಗ್ಲೂ. ಅಷ್ಟೊಂದು ಏನು ಸೀಸನ್ಡ್ ಆಗಿ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಕಳೆದ ಸಲನೂ ಕೂಡ ಹಾಗೆ ಮಾಡಿದರು. ಆದರೆ ಈ ಸಲ ಸ್ಟೇಕ್ಸೇ ಇರಲಿಲ್ಲ ಅವ್ರಿಗೆ. ಸುಮಲತಾ ಅವ್ರಿಗೆ ನಿಂತರು ಸೋಲ್ತಾರೆ ಅನ್ನುವಂಥ ಮಾತುಗಳು, ಗೆಲ್ತಾರೆ ಅಂತ ಅಭಿಮಾನಿಗಳು ಹೇಳ್ತಿದ್ರು, ಓಕೆ, ಸೋಲ್ತಾರೆ ಅಂತ ವಿರೋಧಿಗಳು ಹೇಳ್ತಾ ಇದ್ರು. ಅದರ ಹೊರತಾಗಿ ಸುಮಲತಾ ಅನ್ನೋ ಒಂದು ಫ್ಯಾಕ್ಟ್ರೇ ಇಲ್ಲದೆ ಇರುವಂಥ ಫ್ಯಾಕ್ಟ್ರಿ ಇಲ್ದಂಗೆ ಮಾಡಬೇಕು ಅಂತ ಏನು ಅನ್ಕೊಂಡಿದ್ರು, ಅದಕ್ಕೆ ವಿರೋಧಿಗಳಿಗೆ ಅದು ಸಕ್ಸಸ್ ಆಗುತ್ತೋ ಬಿಡುತ್ತೋ, ಆದರೆ ಮತ್ತೆ ಅದನ್ನು ಮುನ್ನೆಲೆಗೆ ತಂದಂಥ ರೀತಿ ಇದೆಯಲ್ಲ. ಈಗ ಅವ್ರ ಮೀಟಿಂಗ್ಗಳು, ಇವತ್ತು ಟ್ರೇಲರ್ ಬಿಟ್ಟಿದ್ದಾರೆ, ಇವತ್ತೊಂದು ಮೀಟಿಂಗ್ ಆಯಿತು, ಮತ್ತು 3ನೇ ತಾರೀಕು ಮಂಡ್ಯದಲ್ಲಿ ಬಂದು ಹೇಳ್ತೀನಿ ಅಂದರು. ನಾಯಕರುಗಳೆಲ್ಲ ಹೋಗಿ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷ ವಿಜೇಂದ್ರ ಹೋಗಿದ್ದಾರೆ, ಅಭಿಮಾನಿಗಳ ನಾಯಕರುಗಳು ಅಫ್ಕೋರ್ಸ್ ಕೆಲವರು ಬಂದಿಲ್ಲ, ಇಂಡುವಾಳ ಸಚ್ಚಿದಾನಂದ ಅಂತವರೆಲ್ಲ ಬಂದಿಲ್ಲ. ಆದರೆ ಅದರ ಹೊರತಾಗಿಯೂ ಕೂಡ ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೊಂಡಂಥ ರೀತಿ ಮತ್ತು ಕನೆಕ್ಟ್ ಮಾಡ್ಕೊಂಡಂಥ ರೀತಿ, ನನಗೆ ಚಿಕ್ಕಬಳ್ಳಾಪುರಕ್ಕೂ ಕೊಡ್ತಾ ಇದ್ರು, ಬೆಂಗಳೂರು ಉತ್ತರಕ್ಕೂ ಕೊಡ್ತಾ ಇದ್ರು. ಈ ದಿನಗಳಲ್ಲಿ ಯಾರಾದರೂ ಬೇರೆ ಕಡೆ ಹೋಗಿ ಅಂದರೆ ಎಲ್ಲಾದ್ರೂ ಒಂದು ಕಡೆ ಸೀಟ್ ಸಿಕ್ಕರೆ ಸಾಕು, ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಬರ್ತಾ ಇವತ್ತೆಲ್ಲ ಹಂಗಾಮ ಆಗ್ತಾ ಇದೆಯಲ್ಲ. ಆದರೆ ನಾನು ಯಾಕೆ ಹೋಗಲಿಲ್ಲ ಅನ್ನುವಂಥ ಒಂದು ಮಾತನ್ನು ಪದೇ ಪದೇ ಹೇಳುವ ಮೂಲಕ ಇವತ್ತಿನ ರಾಜಕಾರಣ ಅಂದರೆ ಯಾವತ್ತೂ ಕೂಡ ಗೊತ್ತಿರುವಂಥದ್ದೇ, ಇವತ್ತು ಇನ್ವೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಡಿವಿಡೆಂಡ್ಸ್ ಲಾಂಗ್ ರನ್ನಲ್ಲಿ ಇರುತ್ತೆ. ಸೊ ಅವರು ಕೂಡ ಮುಂದಿನ ವಿಧಾನಸಭಾ ಚುನಾವಣೆ ಅವರಿಗಾಗಿರ್ಬೋದು, ಮಗನಿಗಾಗಿರ್ಬೋದು, ಅಥವಾ ಅವರ ಮುಂದಿನ ಸ್ಥಾನಮಾನಗಳು ಎಲ್ಲವನ್ನು ಕೂಡ ಲೆಕ್ಕಾಚಾರ ಹಾಕಿ ಭಾವನಾತ್ಮಕವಾಗಿ ಮತ್ತೊಂದು ಸುತ್ತಿನ ಒಂದು ಏನು ಲೆಕ್ಕಾಚಾರಗಳನ್ನು ಅಲ್ಲಿ ಮಂಡ್ಯದ ಜನತೆಯ ಮುಂದೆ ಇಡ್ತಾ ಇದ್ದಾರೆ.
ಖಂಡಿತ
ಅದನ್ನು ಜನ ಯಾವ ರೀತಿ ಕನ್ವಿನ್ಸ್ ಮಾಡ್ತಾರೆ ಮತ್ತು 3ನೇ ತಾರೀಕು ಯಾವ ರೀತಿ ನಿರ್ಧಾರ ಇರುತ್ತೆ, ಅದನ್ನು ಮೈತ್ರಿ ನಾಯಕರು ಯಾವ ರೀತಿ ಅಕಾಮಡೇಟ್ ಮಾಡ್ಕೊಂತಾರೆ, ಕುತೂಹಲ ರಾಘವೇಂದ್ರ.
ಖಂಡಿತ. ಇನ್ನು ಪಟೇಲ್ರೆ, ಸ್ವಾಭಿಮಾನದ ಮಹಿಳೆ ಏನು ಮಾಡ್ತಾರೆ?
ನಿಮಗೆ ಸ್ವಾಭಿಮಾನದ ಹೆಸರಿನಲ್ಲಿ ಮಂಡ್ಯದ ಜನರನ್ನು 5 ವರ್ಷ ತಮ್ಮದೇ ಸಿನಿಮಾ ಶೈಲಿಯಲ್ಲಿ ಸೆರೆ ಹಿಡಿದುಕೊಂಡಿಟ್ಟಂಥವರು ಸುಮಲತಾ ಅವರು. ಹಾಗಾಗಿ ಈ ಸುಮಲತಾ ಫಾಲೋವರ್ಸು ಅನಿವಾರ್ಯವಾಗಿ JDSಗೆ ಸಪೋರ್ಟ್ ಮಾಡಿದರೆ ಸುಮಲತಾ ಅವರ ಅಸ್ತಿತ್ವ ಮಂಡ್ಯ ಜಿಲ್ಲೆಯಿಂದ ಹೊರಟೋಗುತ್ತೆ. ಅಫ್ಕೋರ್ಸ್ ರಾಜಕೀಯ ಅಸ್ತಿತ್ವ ಕೂಡ ಹೋಗುತ್ತೆ. ಸುಮಲತಾ ಏನೋ ಮಂಡ್ಯ ಸಂಸದ ಆಗಿದ್ದರಿಂದ ಮತ್ತು ಅದ್ಭುತವಾಗಿ ಮಾತನಾಡ್ತಾರೆ, ಯಾವ ಸಿನಿಮಾ ಸ್ಕ್ರಿಪ್ಟ್ಗೂ ಏನು ಹೆಚ್ಚಾಗಿ ಮಾತನಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಅವರು ಇವತ್ತು ಇಡೀ ರಾಜ್ಯದ ಕಣ್ಣಲ್ಲಿ ಒಬ್ಬ ಅದ್ಭುತ ರಾಜಕಾರಣಿಗೂ ಮಾತನಾಡಕ್ಕೆ ಬರಲ್ಲ ಅನ್ನೋ ರೀತಿಯಲ್ಲಿ ಇವರು ಅಷ್ಟು ಚೆನ್ನಾಗಿ ಏನು ಪ್ರೆಸೆಂಟೇಷನ್ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಇವತ್ತು ಅವರು ದೊಡ್ಡ ರಾಜಕಾರಣಿಯಾಗಿ ಕಾಣ್ತಾಯಿದ್ದಾರೆ, TRP ರಾಜಕಾರಣಿಯಾಗಿ ಕಾಣ್ತಿದ್ದಾರೆ. ನಿಮಗೆ ಯಾವಾಗ ಒಂದು ಅವರು JDSಗೆ ಸಪೋರ್ಟ್ ಮಾಡ್ತಾರೆ ಅಂತೇಳಿದ್ರೆ ಸುಮಲತಾ ಅಸ್ತಿತ್ವ ಇರುತ್ತೆ, ರಾಜಕೀಯ ಅಸ್ತಿತ್ವನೇ ಕಳೆದುಕೊಳ್ಬೇಕಾದ್ರೆ who is Sumalatha ಅಂತ ಪ್ರಶ್ನೆ ಬರುತ್ತೆ, ಅವರು ಯಾರು ಅಂತ ಪ್ರಶ್ನೆಯನ್ನು ಬರುತ್ತೆ. ಯಾಕಂದ್ರೆ JDSಗೆ ಅವರು ಸಪೋರ್ಟ್ ಮಾಡಿದರು, ಇನ್ನು ಯಾರು ಅವರು ರಾಜಕಾರಣಿ ಅಂದರೆ JDSಗೆ ಸಪೋರ್ಟ್ ಮಾಡಿದ ತಕ್ಷಣ BJP JDS ಮೈತ್ರಿ ಆಗಿದ್ದರಿಂದ ಸುಮಲತಾರವರು ನೆಪ ಮಾತ್ರದ ರಾಜಕಾರಣಿ ಆಗ್ತಾರೆ. ಅದು ಆ ಸತ್ಯ ಅವರಿಗೂ ಕೂಡ ಗೊತ್ತು. ಮತ್ತು ಅದು ರಾಜಕೀಯವಾಗಿ ಒಳ ತಂತ್ರಗಳು ಇದ್ದರೂ ಇರ್ಬೋದು. ಸುಮಲತಾ ನಿಲ್ಲೋದ್ರಿಂದ ಕಾಂಗ್ರೆಸ್ನ ಮತಗಳನ್ನು ತೆಗಿತಾರೆ ಎಂಬ ಲೆಕ್ಕಾಚಾರ ಇದ್ದರೂ ಇರ್ಬೋದು. ರಾಜಕಾರಣದಲ್ಲಿ ಏನು ಬೇಕಾದ್ರೂ ನಡೀಬೋದು. ಅದ್ರ ಹಿಂದೆ ಕುಮಾರಸ್ವಾಮಿ ಇದ್ದರೂ ಇರ್ಬೋದು. ಯಾಕಂದ್ರೆ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಕುಮಾರಸ್ವಾಮಿ ಸುಮಲತಾ ನಿಲ್ಲೋದ್ರಿಂದ JDS ಮತಗಳು JDS ಪಾಲಿಗೆ ಬಂದ್ಬಿಡ್ತವೆ, BJP ಮತಗಳು BJP ಪಾಲು ಬಂದವೆ. ಅಂಬರೀಷು ಕಾಂಗ್ರೆಸ್ನಲ್ಲಿದ್ದರು, ಕಾಂಗ್ರೆಸ್ನವರೇ ಅಂಬರೀಷ್ನ ಅಭಿಮಾನಿಗಳಾಗಿದ್ದು ಅದೇ ಮತಗಳು ಸುಮಲತಾಗೆ ಬಿದ್ದಿರುವಂಥದ್ದು. ಆ ಮತಗಳನ್ನೇ ಗ್ರ್ಯಾಬ್ ಮಾಡಿ ಸುಮಲತಾ ನಿಂತರೆ ಕಾಂಗ್ರೆಸ್ ಮತಗಳನ್ನೇ ತಿಂತಾರೆ ಎಂಬ ಲೆಕ್ಕಾಚಾರ ಕೂಡ ನಡೀತಿರುವಂಥದ್ದು. ಹಾಗಾಗಿ ಸುಮಲತರು ಹೇಳಿದ್ದು ನೋಡಿದರೆ ಬಹುಶಃ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲೋದು ಖಚಿತ ಅಂತ ಹೇಳುತ್ತೆ. ಆದರೆ ಈ ಬಾರಿ ಅವ್ರಿಗೆ ಬೆಂಬಲಕ್ಕೆ BJPನೂ ಇಲ್ಲ, ಕಾಂಗ್ರೆಸ್ ಇಲ್ಲ. ಹಾಗಾಗಿ ಅವರ ಅಸ್ತಿತ್ವ ಮತ್ತು ಇಷ್ಟು ದಿವಸ ರಾಜಕೀಯವಾಗಿ ತುಂಬ ಪ್ರಬುದ್ಧವಾಗಿ ಮಾತನಾಡ್ತಿದ್ರು, ನುರಿತ ರಾಜಕಾರಣಿ ಥರ ಮಾತನಾಡ್ತಿದ್ರು, ಅವರ ಕೆಪಾಸಿಟಿ ಈ ಚುನಾವಣೆಯಲ್ಲಿ ಗೊತ್ತಾಗುತ್ತೆ.
ಖಂಡಿತ.
ಇವತ್ತಿನ ಈ ಒಂದು ಕಾರ್ಯಕ್ರಮ, ಇವತ್ತಿನ ಈ ಚರ್ಚೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸಿಕೊಟ್ಟಂತ ಮಧು ಮತ್ತು ಚಿದಾನಂದ ಪಟೇಲ್ ಇಬ್ಬರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ವೀಕ್ಷಕರೇ, ನೀವು ಕೂಡ ನಮ್ಮ ಜೊತೆಯಲ್ಲಿ ಜಾಯ್ನ್ ಆಗಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು.
Thank you Rama.
ಇದೇ ರೀತಿಯಾಗಿ ನೋಡ್ತೀರಿ News18 Kannada.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.